ಎಟಿಎಂನಿಂದ ದುಡ್ಡು ಬಂದಿಲ್ಲ ಅಂದ್ರೆ ಅಕೌಂಟ್ನಿಂದ ಹಣ ಕಟ್ಟಾಗಿದೆ, ಆಗ ಏನು ಮಾಡಬೇಕು? ಪ್ರತಿಯೊಬ್ಬರೂ ಈ ಮಹತ್ವದ ವಿಷಯ ತಿಳ್ಕೊಳ್ಳಿ. ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. ಕೆಲವೊಮ್ಮೆ ಎ ಟಿ ಎಂನಲ್ಲಿ ಹಣ ತೆಗೆಯುವಾಗ ಹಣ ಬರಲ್ಲ, ಆದರೆ ಅಕೌಂಟ್ನಿಂದ ಹಣ ಕಡಿತ ಆಗಿರುತ್ತದೆ. ಇಂತಹ ಸಂದರ್ಭದಲ್ಲಿ ಏನು ಮಾಡಬೇಕು? ಇಲ್ಲಿದೆ ಸಂಪೂರ್ಣ ಮಾಹಿತಿ. ಅಕೌಂಟ್ನಿಂದ ಹಣ ಕಡಿತ. ಈಗ ಎಲ್ಲ ವ್ಯವಹಾರಗಳು ಆನ್ಲೈನ್ನಲ್ಲಿ ನಡೆಯುತ್ತಿವೆ. ಆದರೂ ಅಗತ್ಯಗಳಿಗೆ ಎ ಟಿ ಎಂನಲ್ಲಿ ಹಣ ತೆಗೆಯುತ್ತೇವೆ. ಕೆಲವೊಮ್ಮೆ ಎ ಟಿ ಎಂನಲ್ಲಿ ಹಣ ತೆಗೆಯುವಾಗ ಹಣ ಬರಲ್ಲ, ಆದರೆ ಅಕೌಂಟ್ನಿಂದ ಹಣ ಕಡಿತ ಆಗಿರುತ್ತೆ. ಇದರಿಂದ ಬಹಳಷ್ಟು ಜನ ಆತಂಕಕ್ಕೆ ಒಳಗಾಗುತ್ತಾರೆ. ಸಾಮಾನ್ಯವಾಗಿ ಬ್ಯಾಂಕ್ನಿಂದ ಹಣ ಕಡಿತ ಆಗುವುದು ಎ ಟಿ ಎಂ ಹಣ ಕೊಡದಿರುವುದು, ತಾಂತ್ರಿಕ ದೋಷ ಅಥವಾ ಎ ಟಿ ಎಂನಲ್ಲಿ ಹಣ ಖಾಲಿಯಾಗಿರುವುದರಿಂದ ಆಗುತ್ತೆ. ಬ್ಯಾಂಕ್ನಿಂದ ಹಣ ಕಡಿತ ಆದರೂ ಎ ಟಿ ಎಂ ಹಣ ಕೊಡದಿದ್ದರೆ ಏನು ಮಾಡಬೇಕು? ದೂರು ನೀಡಬಹುದು. ಸಾಮಾನ್ಯವಾಗಿ ತಪ್ಪಾದ ವ್ಯವಹಾರದ ನಂತರ ತಕ್ಷಣ ಹಣ ವಾಪಸ್ ಬರುತ್ತೆ. ಆದರೆ ಹಣ ವಾಪಸ್ ಬರದಿದ್ದರೆ ಬ್ಯಾಂಕ್ ಗ್ರಾಹಕ ಸೇವಾ ಕೇಂದ್ರಕ್ಕೆ ಕರೆ ಮಾಡಬಹುದು ಅಥವಾ ಶಾಖೆಗೆ ಹೋಗಿ ದೂರು ನೀಡಬಹುದು. ಇದರಿಂದ ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ಸಮಸ್ಯೆ ಬಗೆಹರಿಯದಿದ್ದರೆ RBI ಅಂತಹ ದೊಡ್ಡ ಬ್ಯಾಂಕುಗಳಿಗೆ ದೂರು ನೀಡಬಹುದು. ಎ ಟಿ ಎಂನಲ್ಲಿ ಹಣ ಬರದೆ ಅಕೌಂಟ್ನಿಂದ ಹಣ ಕಡಿತ ಆದ ಬಗ್ಗೆ ಸಂಬಂಧಪಟ್ಟ ಬ್ಯಾಂಕ್ಗೆ ದೂರು ನೀಡಬಹುದು. ದೂರು ನೀಡಿದ ಮೇಲೂ ಬ್ಯಾಂಕ್ ಕ್ರಮ ತೆಗೆದುಕೊಳ್ಳದಿದ್ದರೆ ಪ್ರತಿದಿನಕ್ಕೆ ನೂರು ರು ಪರಿಹಾರ ಪಡೆಯುವ RBI ನಿಯಮ ಇದೆ. RBI ನಿಯಮ: ನಿಮ್ಮ ಬ್ಯಾಂಕ್ ಎ ಟಿ ಎಂ ಅಥವಾ ಬೇರೆ ಬ್ಯಾಂಕ್ ಎ ಟಿ ಎಂನಲ್ಲಿ ಹಣ ಬರದಿದ್ದರೂ ಎ ಟಿ ಎಂ ಕಾರ್ಡ್ ಕೊಟ್ಟ ಬ್ಯಾಂಕ್ಗೆ ದೂರು ನೀಡಬಹುದು. ದೂರು ನೀಡಿದ ಏಳು ಕೆಲಸದ ದಿನಗಳಲ್ಲಿ ಬ್ಯಾಂಕ್ ಹಣ ವಾಪಸ್ ಕೊಡಬೇಕು. ಬ್ಯಾಂಕ್ಗಳು ನಿರ್ಲಕ್ಷ್ಯ ವಹಿಸಿದರೆ ಏಳು ದಿನಗಳ ನಂತರ ಪ್ರತಿದಿನಕ್ಕೆ ನೂರು ರು ಪರಿಹಾರ ನೀಡಬೇಕು. ಎರಡು ಸಾವಿರದ ಹನ್ನೊಂದರಿಂದ RBI ಈ ನಿಯಮವನ್ನು ಜಾರಿಗೆ ತಂದಿದೆ. ಎ ಟಿ ಎಂನಲ್ಲಿ ಹಣ ಬರದ ದಿನದಿಂದ ಮೂವತ್ತು ದಿನಗಳ ಒಳಗೆ ದೂರು ನೀಡಬೇಕು. ಮೂವತ್ತು ದಿನಗಳ ನಂತರದ ದೂರುಗಳು ಮಾನ್ಯ ಆಗುವುದಿಲ್ಲ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.